ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಚಿಕ್ಕ ಜೋಗಿಹಳ್ಳಿಯ ಪ್ರವಾಸಿ ಮಂದಿರದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ್ ನಾಯಕ್ ಸಮ್ಮುಖದಲ್ಲಿ ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿಯನ್ನು ರಚಿಸಲಾಯಿತು ಈ ಸಂದರ್ಭದಲ್ಲಿ ಪದಾಧಿಕಾರಿಗಳನ್ನು ಸಹ ಈ ಕೆಳಗಂಡಂತೆ ಆಯ್ಕೆ ಮಾಡಲಾಯಿತು ಗೌರವಾಧ್ಯಕ್ಷರಾಗಿ ಜಿ ಪಿ ಗುರುಲಿಂಗಪ್ಪ ಅಧ್ಯಕ್ಷರನ್ನಾಗಿ ಎಚ್ ನಾಗಣ್ಣ ಉಪಾಧ್ಯಕ್ಷರನ್ನಾಗಿ ಎಂ ಮಾರಪ್ಪ ಕಾರ್ಯದರ್ಶಿಯನ್ನಾಗಿ ಬೈಯಣ್ಣ ಗೊಂಚಿಗಾರ್ ಕಾನೂನು ಸಲಹೆಗಾರರಾಗಿ ಸಿ ಬಸವರಾಜ್ ಸಂಘಟನಾ ಕಾರ್ಯದರ್ಶಿಯಾಗಿ ಜಿ ಓಬಣ್ಣ ಹಾಗೂ ಎ ವಿಶ್ವನಾಥ್ ಬಿ ಗುದ್ದಿ ಚಂದ್ರಪ್ಪ ಎಂ ಕೃಷ್ಣಪ್ಪ ಸಾರಪ್ಪ ಸಣ್ಣ ಮಾರಣ್ಣ ಇವರನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಮಾಕನಡುಕು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಸಿ ಅಶೋಕ್ ನಾಯಕ್ ಶಾಂತ ನಾಯಕ್ ಅಯ್ಯನಹಳ್ಳಿ ರಂಗಪ್ಪ ಚಿಕ್ಕ ಜೋಗಿಹಳ್ಳಿ ಅಭಿ ಉಲ್ಲಾ ಬಿಎಂ ಸ್ವಾಮಿ ಸೇರಿದಂತೆ ಉಪಸ್ಥಿತರಿದ್ದರು ವರದಿ ಹೊಂಬಾಳಿ ತಿಪ್ಪೇಸ್ವಾಮಿ ಮೀನಕೆರೆ ಬಿಎಸ್ಪಿ ನ್ಯೂಸ್ ಕೂಡ್ಲಿಗಿ ಸದಸ್ಯರು ಮತ್ತು ಗೌರವ ಅಧ್ಯಕ್ಷರು ಮತ್ತು ಸದಸ್ಯರು ಕಾರ್ಯದರ್ಶಿಗಳು ಹಾಗೂ ಗ್ರಾಮದ ಹಿರಿಯರು ಮತ್ತು ಕೆಲವು ಸಂಘಟನೆಯ ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ ಹಾಗೆಯೇ ಈ ಚಿತ್ತೋಳಿ ಗ್ರಾಮದ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ ಇದು ಈ ಒಂದು ಕಾರ್ಯಕ್ರಮ ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿ ಅಂತೇಳಿ ಒಂದು ಸಂಘಟನೆ ಇಲ್ಲಿ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ ಸ್ಥಳೀಯವಾಗಿ ನಮ್ಮ ಸರ್ಕಾರದ ಆಡಳಿತ ಕಚೇರಿಗಳಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತೆ ಇರತಕ್ಕಂಥ ಕೆಲವು ಸನ್ನಿವೇಶಗಳನ್ನು ಕೂಡ ನಾವು ಕಂಡಿರ್ತಕ್ಕಂಥದ್ದು ಹಾಗೇ ಮಕ್ಕಳ ಮತ್ತು ಮಹಿಳೆಯರ ಮತ್ತು ಸಮುದಾಯದವರಿಗೆ ಸರಿಯಾದ ರೀತಿಯಿಂದ ಅವರಿಗೆ ಮಾಹಿತಿಯನ್ನು ಪಡೆದೇ ಇರತಕ್ಕಂಥದ್ದು ಈ ತಾನೇ ಮಾತಾಡಿದ್ರು ಕೆಲವರೆಲ್ಲರೂ ಕೂಡ ಈ ಸಹ ನಮ್ಮ ಸಮುದಾಯದಲ್ಲಿ ಕೆಲವು ರೈತರಿಗೆ ಸಹಕಾರ ಸಂಘದಲ್ಲಿ ಸರಿಯಾದ ರೀತಿಯಿಂದ ಕಾನೂನು ವ್ಯವಸ್ಥೆಯಲ್ಲಾಗಲಿ ಕೂಡ ಅಥವಾ ಸಹಕಾರ ಸಂಘದಲ್ಲಿರ್ತಕ್ಕಂಥ ಸದಸ್ಯರ ಒಂದು ತೀರ್ಮಾನ ಕೂಡ ನಿರ್ಲಕ್ಷ್ಯ ಮಾಡಿ ಮತ್ತೆ ಕಚೇರಿಯನ್ನು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸ್ತಕ್ಕಂಥದ್ದು ಹಾಗೆಯೇ ರೈತರಿಗೆ ಸರಿಯಾದ ರೀತಿಯಿಂದ ಸ್ಪಂದಿಸ್ತಾ ಇರತಕ್ಕಂಥದ್ದು ಅನ್ನೋಂಥ ವಿಚಾರ ಹಾಗೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಕೆಲವರು ವಯೋವೃದ್ಧರು ಬರ್ತಾರೆ ಮಕ್ಕಳು ಬರ್ತಾರೆ ಆಮೇಲೆ ಅನಾರೋಗ್ಯದಿಂದ ಇರ್ತಕ್ಕಂಥವ್ರು ಬರ್ತಾರೆ ತುರ್ತು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಬರ್ತಾರೆ ಅಂತ ಆರೋಗ್ಯ ಇಲಾಖೆಯಲ್ಲಿ ಆಸ್ಪತ್ರೆಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಕೂಡ ಸರಿಯಾಗಿ ಆಡಳಿತ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತ ನಿರ್ವಹಿಸ್ತಾ ಇಲ್ಲ ಅದಕ್ಕೆ ಏನಾದರೂ ಮುಂಜಾಗ್ರತೆ ತಗೋಬೇಕು ಅನ್ನೋ ವಿಚಾರವಾಗಿ ಮತ್ತೆ ಹಾಗೆಯೇ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಕಚೇರಿಗಳಲ್ಲಿ ಕೂಡ ನಮಗೆ ಮಕ್ಕಳಿಗೆ ಮೊದಲೆಲ್ಲ ಪದವಿ ಪೂರ್ವ ಕಾಲೇಜಿತ್ತು ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿಗೆ ಸುರಕ್ಷಿತವಾಗಿ ತಲುಪತಕ್ಕಂಥದ್ದಾಗಿರ್ಬೋದು ಪಾಠ ಪ್ರವಚನಗಳನ್ನು ಕೇಳುವಂಥದ್ದಾಗಿರ್ಬೋದು ಕೂಡ ತುಂಬಾ ಸುಲಭವಾಗಿತ್ತು ಅದೇ ರೀತಿಯಾಗಿ ವೃತ್ತಿಪರ ವೃತ್ತಿಪರ ಕೋರ್ಸ್ಗಳು ಕೂಡ ಜೇವಡಿಸ್ ಆ ಒಂದು ಕಾಲೇಜುಗಳು ಕೂಡ ಇವತ್ತೆಲ್ಲೂ ಕೂಡ ನಿರ್ಲಕ್ಷ್ಯಕ್ಕೊಳಪಟ್ಟು ಯಾರೋ ಆಡಳಿತಾಧಿಕಾರಿಗಳ ಅವರು ಹೇಳಿದಂತೆ ಕೂಡ ಅದನ್ನು ಬೇರೆ ಬೇರೆ ಕಡೆಗೆ ಸ್ಥಳಾಂತರಿಸಿ ನಮಗೆ ಈ ತರದೆಲ್ಲ ಬಂದುಗಳಾಗಿವೆ ಅನ್ನೋ ವಿಚಾರ ಕೂಡ ನಮಗೆಲ್ಲ ಕೂಡ ಇಲ್ಲೆಲ್ಲ ಸಭೆಯಲ್ಲಿ ಕೂಡ ಮಾತಾಡಿರ್ತಕ್ಕಂಥದ್ದು ಆಮೇಲೆ ಗೊಬ್ಬರ ಬೀಜಗಳನ್ನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಗೌರವ ಕಂಡುಬಂದಿರತಕ್ಕಂತಹ ಕೆಲವು ವಿಚಾರಗಳನ್ನು ಕೂಡ ಮಾತಾಡಿ ನಾವು ಇವೆಲ್ಲ ಕೂಡ ಒಂದಷ್ಟು ಸಾಮೂಹಿಕವಾಗಿ ಬೇರೆ ಬೇರೆ ಕೆಲವೊಂದು ಉರಿತ ಪರ ಇರ್ತಕ್ಕಂಥ ಕೆಲವು ಹಿರಿಯರ ಮಾರ್ಗದರ್ಶನ ಮತ್ತೆ ಈ ತರದ ಅವ್ಯವಹಾರಕ್ಕೊಳಗಾಗಿರ್ತಕ್ಕಂತ ಕೆಲವರ ವ್ಯಕ್ತಿಗಳಿಂದ ಮಕ್ಕಳಿಂದ ಕೂಡ ನಾವು ಅವಲೋಕಿಸಿ ಅದನ್ನ ಸಮ ಅದನ್ನ ನಾವು ಒಂದು ಫೈನಲೈ ಮಾಡ್ಲಕ್ಕ ಅದನ್ನ ನಾವು ಕ್ರೋಢೀಕರಣ ಮಾಡ್ಕೊಂಡ್ವಿ ಅಥವಾ ಅದೇ ರೀತಿಯಾಗಿ ಈ ಮಹಿಳಾ ಸಂಘಟನೆಗಳು ಮಹಿಳಾ ಒಕ್ಕೂಟ ಅನ್ನೋದ್ ಏನಿದೆಯಲ್ಲ ಅದು ಕೆಲವರಿಗೆ ಗೊತ್ತೇ ಇಲ್ಲ ಅಲ್ಲಿರ್ತಕ್ಕಂಥ ಆ ಗ್ರಾಮ ಪಂಚಾಯತಿ ಅಂಡರ್ ನಡೆದ್ರು ಕೂಡ ಕೆಲವು ಗ್ರಾಮ ಪಂಚಾಯತ್ ಅಧ್ಯಕ್ಷರು ದಿನಕ್ಕೆ ಕೆಲವು ಸರಿಯಾಗಿ ಮಾಹಿತಿ ಕೊಡ್ತಿರಲ್ಲ ಸೊ ಅದನ್ನ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಸರಿಯಾದ ರೀತಿಯಿಂದ ಮಾಹಿತಿ ತಿಳಿಸ್ತಾ ಇಲ್ಲ ಒಟ್ಟಾರೆಯಾಗಿ ಈ ಸಮುದಾಯಕ್ಕೆ ಈ ಜನ ಸಮುದಾಯದ ಜನಗಳಿಗೆ ಮಕ್ಕಳಿಗೆ ಮಹಿಳೆಯರಿಗೆ ಸಿಗ್ತಕ್ಕಂಥ ಏನೇ ಸೌಲಭ್ಯಗಳಿದ್ರೂ ಕೂಡ ಶೈಕ್ಷಣಿಕವಾಗಿ ಆಗಿರ್ಬೋದು ಆರೋಗ್ಯವಾಗಿ ಆರೋಗ್ಯದ ಬಗ್ಗೆ ಆಗಿರ್ಬೋದು ಮತ್ತೆ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಆಗಿರ್ಬೋದು ಯಾವುದೇ ಮಾಹಿತಿ ಕೂಡ ಸರಿಯಾಗಿ ಸಮರ್ಪಕವಾಗಿ ಸಿಗದೆ ವಿಚಾರಗಳು ಈ ಗಮನಕ್ಕೆ ಬಂದಾಗ ಒಂದಷ್ಟು ಸಮಾವಸ್ಕರು ಸಮಾಲೋಚಿಸಿ ಇಂಥ ಈ ಒಂದು ಸಂಘಟನೆ ಅತ್ಯವಶ್ಯಕವಾಗಿ ಬೇಕಾಗಿದೆ ಈ ಈ ಒಂದು ಸ್ಥಳದಲ್ಲಿ ಹಾಗಾಗಿ ನಾವು ಸಂಘಟನೆ ಮುಖಾಂತರವಾಗಿ ಆದರೂ ಕೂಡ ನಾವು ಅದನ್ನ ಹೋರಾಟದ ಮುಖಾಂತರವಾಗಿ ಮತ್ತೆ ಮಾಹಿತಿಯನ್ನು ಪಡ್ಕೊಂಡು ಆ ಮಾಹಿತಿ ಮುಖಾಂತರವಾಗಿ ಕೂಡ ಅದನ್ನ ಅವರಿಗೆ ತಲುಪತಕ್ಕಂಥ ಒಂದು ವ್ಯವಸ್ಥೆ ಒಂದು ಪರಿಸ್ಥಿತಿ ನಿರ್ಮಾಣವಾಗಬೇಕು ಅನ್ನುವಂತ ದೃಷ್ಟಿಕೋನವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಇವತ್ತು ನ್ಯೂಸ್ ಇದನ್ನ ಎಲ್ಲರೂ ಕೂಡ ಅದು ಆ ಚರ್ಚೆ ಮತ್ತು ತೀರ್ಮಾನದ ಮುಖಾಂತರ ಈ ಸಂಘಟನೆಗೆ ಒಂದು ಹೆಸರನ್ನು ಕೊಟ್ಟು ಈ ಚರ್ಚೆ ಆದಾಗ ಎಲ್ಲರೂ ಕೂಡ ಅದಕ್ಕೆ ಆ ಅನುಮೋದನೆಯನ್ನ ಒಪ್ಪಿಗೆಯನ್ನ ಕೊಟ್ಟಿರೋದ್ರಿಂದ ನಾವು ಈ ಈ ಒಂದು ಸಂಘಟನೆಯನ್ನ ಈ ಸಂದರ್ಭದಲ್ಲಿ ಕೊಡೋ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಮತ್ತೆ ಅದರಲ್ಲಿ ದೌರ್ವಾನ್ವಿತ ಅಧ್ಯಕ್ಷರು ಕಾರ್ಯದರ್ಶಿಗಳು ಸದಸ್ಯರು ಯಾರ್ಯಾರು ಕೂಡ ಐಡೆಂಟಿಫೈ ಮಾಡಿದ್ದಾರೆ ಸೊ ಇನ್ನು ಮುಂದೆ ಕೂಡ ನಾವು ಈ ಒಂದು ಸಂಘಟನೆ ಮುಖಾಂತರವಾಗಿ ಇದನ್ನು ಒಂದು ಸ್ಟೇಷನ್ ಮಾಡಿಸಿದ್ರು ಮುಂದೆ ಈ ಕಾರ್ಯಕಲಾಪಗಳನ್ನು ನಡೆಸೋದಕ್ಕೆ ನಮಗೆಲ್ಲ ಒಂದು ರೀತಿ ಅನುಮತಿಯನ್ನು ಪಡ್ಕೊಂಡು ನಾವು ಮುಂದುವರಿದ ಅನುಮತಿ ವಿಚಾರವನ್ನ ಕೊಡೋದು ಬರೀ ತೀರ್ಮಾನವಾಗಿದೆ